ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅನೇಕ ಮಕ್ಕಳು ಮಾಡೋ ತಪ್ಪು ಇದು. ಪ್ರಿಯ ತಂದೆ ತಾಯಿಗಳೇ, ನೀವುಗಳು ಕೂಡ ಮಾಡೋ ತಪ್ಪಿದು. ನನ್ನ ಮಗನಿಗೆ ಆ ಹುಡುಗಿ ಸರಿಯಾಗಿಲ್ಲ ಅಂತೇಳಿ ಡೈವೋರ್ಸ್ ಆಯಿತು, ಓಕೆ, ಡಿವೋರ್ಸ್ ಆಯಿತು. ಅದೇ ಥರ ನನ್ನ ಮಗಳಿಗೆ ಆ ಹುಡುಗ ಸರಿಯಿಲ್ಲ ಅಂತೇಳಿ ಡಿವೋರ್ಸ್ ಆಯಿತು. ಆಗ ತಕ್ಷಣ ಏನು ಮಾಡ್ತವೆ, ಹಿಂಗೆ ಬಿಟ್ಟರೆ ಆಗ್ತದಾ ಅಂತೇಳಿ ಇನ್ನೊಂದು ಹುಡುಗನ ಹುಡುಗಿ ನೋಡಿ ಮದುವೆ ಮಾಡಕ್ಕೆ ಹೋಗ್ತವೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಒಂದು ತಿಳ್ಕೊಳ್ಬೇಕು, ಇದು ನಿಮ್ಮ ಹಿಂದಿನ ಜೀವಿತದಲ್ಲಾಗಿದ್ರೆ ಪರವಾಗಿಲ್ಲ, ನೀವು ಪಶ್ಚಾತ್ತಾಪಟ್ಟಿದ್ದೀರಿ, ಇನ್ನು ಮುಂದೆ ಆಗಬಾರ್ದು. ಪ್ರಿಯರೇ, ದೇವರ ಸಾಮ್ರಾಜ್ಯದಲ್ಲಿ ಡಿವೋರ್ಸ್ ಅನ್ನೋ ಪದ ಇಲ್ಲ, ವಿವಾಹ ವಿಚ್ಛೇದನ ಎಂಬ ಪದ ಇಲ್ಲ. ವಿವಾಹ ವಿಚ್ಛೇದನ ಎಂಬ ಪದ ಇರುವಂಥದ್ದು ಸೈತಾನ ಸಾಮ್ರಾಜ್ಯದಲ್ಲಿ ಮಾತ್ರ. ಓಕೆ, ಸೊ ಸೊ ಈಗ ಆ ವ್ಯಕ್ತಿಗೆ ಯಾತಕ್ಕಾಗಿ ಅವ್ರ ಕುಟುಂಬ ದಾಂಪತ್ಯ ಜೀವನ ಡಿವೋರ್ಸ್ ಆಯಿತು? ಆ ಏರಿಯಾದಲ್ಲಿ ತನ್ನ ತಪ್ಪನ್ನ ಕರೆಕ್ಷನ್ ಮಾಡ್ಕೊಳ್ಳದೆ ಅವನೇನಾದ್ರೂ ಎರಡನೇ ಮದುವೆಗೆ ಅಥವಾ ಅವಳೇನಾದ್ರೂ ಎರಡನೇ ಮದುವೆಗೆ ಹೋದ್ಲ, ಮತ್ತೆ ಅದು ಕೂಡ ನಾಶವಾಗಿ ಮೂರನೇದಕ್ಕೆ ಹೋಗ್ಬೇಕಾಗ್ತದೆ. ಹಲೋ, ಯಾಕೆಂದ್ರೆ ಸುಮ್ಮನೆ ದೇವರು ಒಂದುಗೂಡಿಸಿದ್ದನ್ನ ಸಿಂಪಲ್ ಅಲ್ಲಾಗಿರೋ ಕಾರ್ಯ ಏನಂತಂದ್ರೆ, ದೇವರು ಒಂದುಗೂಡಿಸಿರುವುದನ್ನ ಯಾಕೆ ಅವರಿಬ್ಬರು ಬೇರ್ಪಡಿಸ್ಕೊಂಡಿದ್ದಾರೆ ಅಂತಂದ್ರೆ, ಇಬ್ಬರು ಸೈತಾನ ಹುಡುಗಿ ಕಿವಿಗೊಟ್ಟು ಸೈತಾನನ ಹಾದಿಯಿಂದ ಆತನ ಜೊತೆಯಲ್ಲಿ ಅಥವಾ ಆಕೆಯ ಜೊತೆಯಲ್ಲಿದ್ದಂತಹ ಸಂಗಾತಿಯು ಕೂಡ ಕಣ್ಣಾರೆ ಕಾಣುವಂಥದ್ದನ್ನ ನಂಬಿ ಅದಕ್ಕನುಗುಣವಾಗಿ ಆಲೋಚಿಸಿ ಅದಕ್ಕನುಗುಣವಾಗಿ ನಿರ್ಧಾರ ತೆಗೆದುಕೊಂಡಿದ್ದರಿಂದ ಅವರು ಸೈತಾನಿಗೆ ಬಾಗಿಲನ್ನ ತೆರೆದುಕೊಟ್ಟು ತಮ್ಮ ಕೈಯಾರೆ ಡಿವೋರ್ಸ್ಗೆ ಹೋಗಿರುವಂಥದ್ದು. ಕರೆಕ್ಟ್? ಹಲೋ, ಇಬ್ಬರಲ್ಲಿ ಒಬ್ರು ಪ್ರಿಯರೇ ವಿಶ್ವಾಸದಲ್ಲಿ ಇದ್ದಿದ್ರೆ ಡಿವೋರ್ಸ್ ಬರ್ತಾರ ಇಲ್ಲ? ಇಬ್ಬರಲ್ಲಿ ಒಬ್ರು ವಿಶ್ವಾಸದಲ್ಲಿ ಇದ್ದಿದ್ರೆ ಡಿವೋರ್ಸ್ ಬರ್ತಾ ಇರ್ಲಿಲ್ಲ. ಬಟ್ ನಾನು ಹೇಳ್ತಿರುವಂಥದ್ದು, thank god, ಇಬ್ರು ಕೂಡ ತಿರುಗಿ ಹುಟ್ಟಿದವರಾಗಿದ್ರೆ. ಹಾಗಾದ್ರೆ ಓ ಬ್ರದರ್ ಪ್ರೈಸ್ ಗಾಡ್, ಹಾಗಾದ್ರೆ ನಾನು ಒಬ್ಳು ವಿಶ್ವಾಸದಲ್ಲಿದ್ದೇನೆ, ಹಾಗಾದ್ರೆ ಪ್ರೈಸ್ ಗಾಡ್, ನನ್ನ ಹಿಂದೆ ಯಾವುದೋ ಒಂದು ಹುಡುಗ ಬರ್ತಾ ಇದ್ದಾನೆ, ಪ್ರೈಸ್ ಬಿಟ್ಟು ಗಾಡ್, ಹಾಗಾದ್ರೆ ಬ್ರದರ್ ಅವನಂತ ಸರಿ ದಾರಿ ತರ್ಬೋದಾ? ಮೊದಲು ಯೋಚನೆ ಮಾಡಿ. ನೀವು ಮದುವೆ ಮಾಡ್ಕೊಳ್ಳುವಾಗಲೇ ಯೋಚನೆ ಮಾಡಿ. ಯಾರು ಕೂಡ ಡೆಡ್ ಬಾಡಿಯೊಂದಿಗೆ ಮದುವೆ ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಕರೆಕ್ಟಾ? ಯಾರಾದ್ರೂ ಇಷ್ಟಪಡ್ತೀರಾ, ಹುಡುಗರು ಅಥವಾ ಹುಡುಗಿರು? ಅದು ನೀವೇನು ತಂದೆ ತಾಯಿಗಳು ಡೆಡ್ ಬಾಡಿಯ ಜೊತೆಯಲ್ಲಿ ನಿಮ್ಮ ಮಗನನ್ನ ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಡ್ ಮದುವೆ ಮಾಡ್ಕೊಳ್ಳಿಕ್ಕೆ ಒಪ್ಕೊಳ್ತೀರಾ ಸತ್ತೋಗಿರೋ ಹೆಣದ ಜೊತೆಯಲ್ಲಿ? No. In the same way, praise be to God, ಕ್ರಿಸ್ತ ಯೇಸುವಿನಲ್ಲಿ ತಿರುಗುಟ್ಟಿರುವಂತ ನಾನು ಮತ್ತು ನೀವು ಜೀವಿಸುವಂತ ಮಕ್ಕಳಾಗಿದ್ದೇವೆ. Praise be to God, thank God, ಕ್ರಿಸ್ತ ಯೇಸುವಿನಲ್ಲಿರುವಂಥ ನೀವು ತಿರುಗಿ ಹುಟ್ಟದಿರುವಂಥ ಮಕ್ಕಳಿಂದ ಹೋದ್ರಿ ಪ್ರಿಯರೇ, ಅವರು ಆತ್ಮಿಕವಾಗಿ ಮರಣವನ್ನು ಹೊಂದಿದ್ದಾರೆ. ಮರಣವನ್ನು ಹೊಂದಿರುವಂಥ ಮಕ್ಕಳ ಜೊತೆಯಲ್ಲಿ ನಿಮ್ಮ ವಿವಾಹ ಎಂಬ ಸಂಸ್ಕಾರವನ್ನು ಒಂದುಗೂಡಿಸ್ಕೊಂಡ್ರಿ, ವೆರಿ ವೆರಿ ಡೇಂಜರಸ್. ಹಲೋ, ಇಬ್ರಿಗೂ ಫೈಟ್ ಆಗ್ತದೆ. ಒಂದ್ ಕಡೆಯಿಂದ ಆ ಕಡೆಯಿಂದ ದುರಾತ್ಮನು ಪ್ರಚೋದನೆ ಕೊಡ್ತಾ ಇರ್ತಾನೆ, ಈ ಕಡೆಯಿಂದ ಪವಿತ್ರಾತ್ಮನು ಹೊಂದಿರುವಂಥ ನೀವು ನಿಮ್ಮಿಬ್ಬರ ತಿಕ್ಕಾಟದಲ್ಲಿ ಕೊನೆಗೆ ನೀವು ಕೂಡ ಒಂದು ದಿನ ಅವನು ನಿಮ್ಮಂತೆ ಆಗೋದಿಲ್ಲ, ನೀವು ಅವರಂತೆ ಆಗ್ಬಿಡ್ತೀರಿ.
ಹಲೋ, ಅದಕ್ಕಾಗಿ ಬಿ ಕೇರ್ಫುಲ್, ಎಚ್ಚರಿಕೆ ವಹಿಸಿ. ಇನ್ನು ಮುಂದೆ ಆಗ್ಬೇಕಾದ್ರೆ ಈಗ ಆಗಿರೋ ಬಗ್ಗೆ ಯೋಚನೆ ಮಾಡಬೇಡಿ. ಈಗ ಆಗಿದ್ರೆ ಪಶ್ಚಾತ್ತಾಪಟ್ಟು thank just ದೇವರ ಹತ್ರ thank you lord, ನಾನು ರಕ್ಷಣೆ ಹೊಂದ್ಕೊಂಡಿದ್ದೇನೆ, ಅದೇ ಥರ ನನ್ನ ಕುಟುಂಬನೂ ಕೂಡ ರಕ್ಷಣೆ ಹೊಂದ್ಕೊಂಡಿರುವುದಕ್ಕಾಗಿ ಸ್ತೋತ್ರ. ನಿಮ್ಮ ವಿಶ್ವಾಸ ರಿಲೀಸ್ ಮಾಡಿ ತಾಳ್ಮೆಯಿಂದ ಜಸ್ಟ್ ವರ್ತಿಸಿರಿ. ಬಟ್ ಆದರೆ thank god, ರಾತ್ರಿ ಕಂಡು ಬಾವಿಗೆ ಹಗಲಲ್ಲಿ ಹೋಗಿ ಬೀಳೋದು ಬೇಡ ಅಂತೇಳಿ ನಾನು ಮೊದಲೇ ನಿಮಗೆ ಜಸ್ಟ್ ನಿಮಗೆ ಸೂಚನೆ ಕೊಡ್ತಾ ಇದ್ದಾನೆ. ನೀವು ಕ್ರಿಸ್ತ ಯೇಸುನಲ್ಲಿ ಸಜ್ಜೀವನ ಹೊಂದಿರುವಂತಹ, ನಿತ್ಯ ಜೀವನ ಹೊಂದಿರುವಂತಹ ದೇವರ ಮಕ್ಕಳಾಗಿರೋದ್ರಿಂದ thank god, ನೀವು ಕೂಡ ತಿರುಗುಟ್ಟಿರುವಂತಹ ಆ ದೇವರ ಮಕ್ಕಳೊಂದಿಗೆ ಮಾತ್ರ ನಿಮ್ಮ ಸಂಬಂಧವನ್ನು ಬೆಳೆಸಬೇಕು ಹೊರತು, ಎಸ್ಪೆಷಲಿ ವಿವಾಹ ಎಂಬ ಸಂಸ್ಕಾರ ಬಂದಾಗ ಎಚ್ಚರಿಕೆ ಕ್ರಮವನ್ನು ನೀವು ತೆಗೆದುಕೊಳ್ಬೇಕು. ನನ್ನ ಪ್ರಿಯ.